ನನ್ನ ಮುಸುಡಿಗೆ ಹೇರ್ ಕಟ್ ಮಾಡ್ಸೋಣ ಅಂತ ಬಂದಿದ್ದೀನಿ. ನೀವು ಫೈನಲ್ ಲುಕ್ ನೋಡಿದ್ರೆ ಪಕ್ಕಾ ಶಾಕ್ ಆಗ್ತೀರಾ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನು ಬಂದಿದ್ದೀನಿ ಗ್ರ್ಯಾಂಡ್ ಮೆನ್ ಸಲೂನ್ಗೆ. ಈ ಒಂದು ಸಲೂನ್ ಇರೋದು ನಮ್ಮ ಯಶವಂತಪುರ LIC ಕಾಲೋನಿಯಲ್ಲಿ. ಸೂಪರ್ ಆಗಿರೋ, ಟ್ರೆಂಡಿ ಆಗಿರೋ ಹೇರ್ ಕಟ್ನ ಇವರು ಮಾಡ್ತಾರೆ. ನಾನು ಹೋಗಿದ ತಕ್ಷಣ ಹೇಮಂತ್ ಬ್ರೋನ ಮೀಟ್ ಮಾಡಿದೆ. ಹೇಳಿದೆ, ಬ್ರೋ, ಸೂಪರ್ ಆಗಿರೋ ಹೇರ್ ಕಟ್ನ ಮಾಡಿ ಬ್ರೋ ಅಂತ. ಅವರು ಮಾಡೋದಕ್ಕೆ ಶುರು ಹಚ್ಕೊಂಡ್ರು. ಅವ್ರು ಏನ್ ಹೇಳಿದ್ರು ಗೊತ್ತಾ? ಬ್ರೋ, 1000 ಜನ ನಿಮ್ಮನ್ನು ತಿರುಗಿ ನೋಡ್ಬೇಕು ಅಂತ ಯೂನಿಕ್ ಹೇರ್ ಕಟ್ ಮಾಡ್ತೀನಿ ಅಂತ ಹೇಳಿದ್ರು. ನಾನು ಕೂಡ ಮಾಡಿ ಬ್ರೋ ಅಂತ ಹೇಳಿದೆ. ಅವರು ಕ್ಲೀನ್ ಆಗಿ ಮೊದಲು ಸೈಡ್ ಎಲ್ಲ ಟ್ರಿಮ್ಮರ್ ಅಲ್ಲಿ ಕಟ್ ಮಾಡಿದ್ರು. ಅದಾದ್ಮೇಲೆ ಕತ್ರಿ ತಗೊಂಡು ಚಕ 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 ಅಂತ ಕ್ಲೀನ್ ಆಗಿ ಹೇರ್ ಕಟ್ ನ ಮಾಡಿ ಮುಗಿಸಿದ್ರು. ಹೇರ್ ಕಟ್ ಎಲ್ಲ ಆದ್ಮೇಲೆ, ಬ್ರೋ, ನಾನು ನಿಮ್ಗೊಂದು ಯೂನಿಕ್ ಆದಂತ ಕಲರ್ ಹಾಕ್ತೀನಿ ಅಂತ ಹೇಳಿದ್ರು. ನಾನು ಮಾಡಿ ಬ್ರೋ ಅಂತ ಹೇಳಿದೆ. ಆಕ್ಚುಲಿ ಇದು ನನ್ನ ಫಸ್ಟ್ ಟೈಮ್ ಕೂದಲುಗೆ ಕಲರ್ ಹಾಕಿಸ್ತಾ ಇರೋದು. ನನಗಂತೂ ಸಖತ್ ಭಯ ಇತ್ತು ಫೈನಲ್ ಲುಕ್ ಹೇಗೆ ಬರುತ್ತೆ ಅಂತ. ಅವರಂತೂ ಸೂಪರ್ ಆಗಿ ಮೊದಲು ಪ್ರೊಫೆಷನಲ್ ಆಗಿ ಹೇರ್ ಕಟಿಂಗ್ ಮಾಡಿದ್ರು. ಅದಾದ ನಂತರ ಯೂನಿಕ್ ಲುಕ್ ಕೊಡ್ತಾವ್ರೆ ಕಲರಿಂಗ್ ಮೂಲಕ. ನಮ್ಮ ಹೇಮಂತ್ ಬ್ರೋ ಅವರ ಟ್ಯಾಲೆಂಟ್ ಅಂತೂ ಸಖತ್ತಾಗಿದೆ, ಯೂನಿಕ್ ಆಗಿದೆ. ನೀವು ಇಲ್ಲಿ ಬಂದು ಹೇರ್ ಕಟ್ ನ ಮಾಡಿಸ್ಕೊಂಡೋದ್ರೆ ನೀವು ಒನ್ ಮೋರ್ ಒನ್ ಮೋರ್ ಅಂತ ಹೇಳ್ತೀರಾ. ಆ ರೀತಿ ಹೇರ್ ಕಟ್ ಮಾಡ್ತಾರೆ, ನೆಕ್ಸ್ಟ್ ಲೆವೆಲ್ ಇರುತ್ತೆ. ಗಡ್ಡಕ್ಕೂ ಕೂಡ ಕಲರ್ ಹಾಕ್ಸ್ಕೊಂಡೆ. 20 ಮಿನಿಟ್ಸ್ ಆದ ನಂತರ ವಾಶ್ ಮಾಡ್ತೀನಿ ಅಂತ ಹೇಳಿದ್ರು. ವಾಶ್ ಮಾಡಿದ ನಂತರ ಫೈನಲ್ ಲುಕ್ ಹೇಗಿದೆ ನೋಡಿ. ಹೇರ್ ಕಟ್ ಅಂತೂ ಸಖತ್ ಸೂಪರ್ ಆಗಿದೆ. ನಾನು ಹಾಕ್ಸಿರುವ ಕಲರು ನನ್ನ ಮೂತಿಗೆ ಮ್ಯಾಚ್ ಆಗ್ತಿದೆ. ನಾನು ಹಾಕ್ಸ್ಕೊಂಡಿರುವ ಕಲರು ಬ್ಲೂ ಮತ್ತು ಗ್ರೀನ್. ಬ್ಲೂ ಅಂದ್ರೆ ವಾಟರು, ಗ್ರೀನ್ ಅಂದ್ರೆ ಹಸಿರು. ನನ್ನ ಹೊಸ ಅವತಾರ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೀವು ಕೂಡ ಯೂನಿಕ್ ಆದ ಹೇರ್ ಕಟ್ ಮಾಡಿಸ್ಕೊಬೇಕಾ? ಲೊಕೇಶನ್ ಹಾಕಿದೀನಿ. ಗ್ರ್ಯಾಂಡ್ ಮೆನ್ ಸಲೂನ್ಗೆ ಬನ್ನಿ, ಸೂಪರ್ ಆಗಿ ಮಾಡ್ಕೊಡ್ತಾರೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ.